Hi, welcome to my YouTube channel. ನಾನು Maheshraj. So ಒಂದು ಹೊಸ ಲ್ಯಾಂಡ್ ಎಲ್ಲಿದೆ ಅಂದರೆ gundlupete ಕೊಡ್ಸೆಗೆ ಅಂತ ಬರುತ್ತೆ. ಗುಂಡ್ಲುಪೇಟೆಯಿಂದ 12 ಕಿಲೋಮೀಟರು ಬೊಮ್ಮಲಾಪುರ ರೋಡಲ್ಲಿ ಹೋಗಬೇಕು. ಆ್ಯಕ್ಚುಲಿ ಕೊಡ್ಸೆಗೆ ಅಂತ ಊರು ಬರುತ್ತೆ. ಗುಂಡ್ಲುಪೇಟೆಯಿಂದ 12 ಕಿಲೋಮೀಟರು, ಮೈಸೂರಿಂದ ನಿಮಗೆ 60 + 12 72 ಕಿಲೋಮೀಟ್ರ್ ಆಗುತ್ತೆ. 70 ಕಿಲೋಮೀಟ್ರ್ ಅಂದ್ಕೊಳ್ಳಿ, 70 ಕಿಲೋಮೀಟ್ರು ಮೈಸೂರು, ಓಕೆನಾ? ಸೊ ಒಳ್ಳೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ, 3 ಎಕರೆ 20 ಗುಂಟೆ, ತುಂಬ ಚೆನ್ನಾಗಿದೆ. 3 ಎಕರೆ 20 ಗುಂಟೆ ತುಂಬ ಚೆನ್ನಾಗಿದೆ land. So road entrance mud road. So ಒಂದು 200-300 ಮೀಟ್ರು ಮಡ್ ರೋಡು, ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡೇ. ರೋಡ್ ಚೆನ್ನಾಗಿದೆ. ಸೊ ಬನ್ನಿ, ಹೋಯ್ತಾ ಹೋಯ್ತಾ ಎಷ್ಟು ಎಕರೆ, ಏನು, ಯಾವ ಥರ ಪ್ರಾಪರ್ಟಿ ಇದೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಸೊ ಅಲ್ಲಿಂದ ಫಸ್ಟ್ ವ್ಯೂವರ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೈ ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ property, site, land, house, coffee estate ಅದೆಲ್ಲ ತೊಗೊಂಬರ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಲ್ಯಾಂಡ್ ಹೋಗೋಣ. ನೋಡಿ, ಇದೇ ಲ್ಯಾಂಡು, 3 ಎಕರೆ 20 ಗುಂಟೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಗುಂಡ್ಲುಪೇಟೆಯಿಂದ ನಿಮಗೆ 12 ಕಿಲೋಮೀಟ್ರು, ಮೈಸೂರಿಂದ 70 kilometre land, general property. So ಇದು ಬೆಂಗಳೂರು ಓನರು, ಜನರಲ್ ಪ್ರಾಪರ್ಟಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಸೀನ್ರಿ ಎಲ್ಲ ಇದೆ. ರೋಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ಒಂದು ಸತಿ ರೋಡ್ ಗೀಡೆಲ್ಲ. ಸೊ ನೀವೇ ನೋಡಿ ರೋಡ್ ಯಾವ ಥರ ಇದೆ ಅಂತ. ಅದೇ ಲ್ಯಾಂಡ್ ನೋಡ್ಕೊಂಡು ಬನ್ನಿ. 3 ಎಕರೆ 20 ಗುಂಟೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಸೊ ಅಕ್ಕಪಕ್ಕ ತೋಟ ಇದೆ, ಅಕ್ಕಪಕ್ಕ ಅರಿಶಿನ ಬಾಳೆ ಎಲ್ಲ ಹಾಕಿದ್ದಾರೆ. ಇದೊಂದು ಖಾಲಿ ಇದೆ. ಇನ್ನು ಒಂದು 100, 150, 200 ಅಡಿ, 300 ಅಡಿಗೆಲ್ಲ ನೀರು ಬರುತ್ತೆ. ಇದೇ ಥರ ರೋಡು, ಇದೇ ಥರ ರೋಡ್ ಬರೋದು. ಸೊ ಎಂಟ್ರೆನ್ಸ್ ಈ ಥರ ಇರುತ್ತೆ, ಮಡ್ ರೋಡು, ಲಾರಿ ಕಾರು ಎಲ್ಲ ಹೋಗುತ್ತೆ, don't worry. ಒಂದು 300 ಮೀಟ್ರ್ ಈ ಥರ ಇದೆ ಅಷ್ಟೇ ರೋಡು. ಒಂದು 300 ಮೀಟ್ರು ಈ ಥರ ಇರುತ್ತೆ ರೋಡು. ಅಷ್ಟು ಬಿಟ್ಟರೆ ಒಂದು ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡೇ. ಸೊ ಇದು ನಕಾಸೆ ರೋಡು, ಗೌರ್ಮೆಂಟ್ ರೋಡ್ ಇದು. ಗೌರ್ಮೆಂಟ್ ರೋಡು, ಏನು ಪ್ರಾಬ್ಲಮ್ ಇಲ್ಲ. ಜಸ್ಟು ಯಾವ್ದಾದ್ರು ಒಂದು ಇದರಲ್ಲಿ ಅನುದಾನದಲ್ಲಿ ಹಾಕ್ಸ್ಕೊಂಡು ರೋಡ್ ಹಾಕ್ಸ್ಕೋಬೋದು, ಏನು ನೋ ಪ್ರಾಬ್ಲಮ್. ಪಂಚಾಯತಿಂದ ರೋಡ್ ಮಾಡ್ತಾರೆ, don't worry. ಈ ಥರ ಇರುತ್ತೆ. ಒಂದು 100-200 ಮೀಟ್ರ್ ರೋಡ್ ಈ ಥರ ಇದೆ. ಒಂದು 300 ಮೀಟ್ರ್ ಅಂತ ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡ್ ಆ್ಯಕ್ಚುಲಿ. ಇನ್ನು ಮಿಕ್ಕಿದ್ದು ತಾರ್ ರೋಡ್. ಈಗ ನೋಡ್ಕೊಳ್ಳಿ, ಜಮೀನು ಎಂಟ್ರೆನ್ಸ್ ತೋರಿಸ್ತೀನಿ. ಒಂಥರ ಮಡ್ ರೋಡ್ ಇದೆ. ಒಂದು 300 ಮೀಟ್ರು ಜನರಲ್ ಪ್ರಾಪರ್ಟಿ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ಮೇಲ್ಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಪ್ರೈಸ್ ಎಷ್ಟು ಹೇಳ್ತೀನಿ ನೋಡಿ, ಕೊನೆ ತನಕ ನೋಡಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ನಿಮಗೇನೂ ಅರ್ಥ ಆಗಲ್ಲ. ಕೊನೆ ತನಕ ನೋಡಿದ್ರೆ ಅರ್ಥ ಆಗುತ್ತೆ. ಇದೇ ಜಮೀನು.
3 ಎಕರೆ 27 ಗುಂಟೆ ಜನರಲ್ ಪ್ರಾಪರ್ಟಿ. ಅಕ್ಕಪಕ್ಕ ತೋಟ ಇದೆ, ಮಧ್ಯೆ ಒಂದು ಇದೊಂದು ಖಾಲಿ ಇದೆ ಅಷ್ಟೇ. ಸೊ ನೋಡಿ, ಆಲ್ರೆಡಿ 3 ಓನರ್ ಚೇಂಜ್ ಆಗಿದ್ದಾರೆ. ಬ್ಯಾಂಗ್ಳೂರು ತಗೊಂಡಿದ್ದಾರೆ ಇವಾಗ ರೀಸೆಂಟಾಗಿ, ಅವರು ಕೊಟ್ಬಿಡ್ತಾವ್ರೆ. ಮೂರನೇ ಓನರ್ ಇದು ಆ್ಯಕ್ಚುಲಿ. ಪಿತ್ರಾರ್ಜಿತ ಆಸ್ತಿ ಬಂದಿದೆ, ಬಂದು ಮೂರು ಜನ ತಗೊಂಡು ನಾಲ್ಕನೇ ಕೈ ಬದಲಾಯಿಸ್ತಾ ಇದ್ದಾರೆ. ಬ್ಯಾಂಗ್ಳೂರಿರೋದು ಓನರು. ನೀವೇ ನೋಡಿ, ನಿಮಗೆ ಪರ್ ಎಕರ್ ನಿಮಗೆ 18 ಲಕ್ಷ ಫೈನಲ್ ಪ್ರೈಸ್. 1 ಎಕರೆ 18 ಲಕ್ಷ. gundlupete ಇಂದ 70 ಕಿಲೋಮೀಟರು. ಕೊಡ್ಸಗೆ ಅಂತ ಊರು ಬರುತ್ತೆ, ಕೊಡ್ಸಗೆ ಹತ್ರ ಬರುತ್ತೆ ಲ್ಯಾಂಡ್ ಇದು. ಓಕೆನಾ? ಇದೇ ನೋಡ್ತಾ ಇದ್ದೀವಿ, ಇದೇ ಮಡ್ ರೋಡ್ ಇದೆ, ಲ್ಯಾಂಡ್ ಕಾಣುತ್ತೆ. ಝೂಮ್ ಮಾಡಿ ತೋರಿಸ್ತೀನಿ. ಈ ಥರ ಮಡ್ ರೋಡು ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಲ್ಯಾಂಡ್ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ ಇದೆ. 1 ಎಕರೆ 18 ಲಕ್ಷ ಹೇಳ್ತಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಆ ನಂಬರಿಗೆ ಕಾಲ್ ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಡಿಸ್ಪ್ಲೇ ಆಗ್ತಿರೋ ಸಬ್ಸ್ಕ್ರೈಬ್ ಆಗಿ ಡಿಸ್ಪ್ಲೇ ಆಗ್ತಿರೋ ನಂಬರಿಗೆ ಕಾಲ್ ಮಾಡಿ. ಲೊಕೇಶನ್ನು ವಿಸಿಟು ಎಲ್ಲ ಮಾಡಿಸ್ತೀವಿ. ಸೊ ಇದೇ ಲ್ಯಾಂಡು, 3 ಎಕರೆ 20 ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ. ಪ್ರೈಸ್ ಬಂದು 18 ಲಕ್ಷ ಎಕರೆ. ನೀವೇ ನೋಡ್ತಾ ಇದ್ದೀರಾ, ಇದೇ ಜಮೀನು. ಎಂಟ್ರೆನ್ಸು ಈ ಥರ ಇರುತ್ತೆ, ಜಮೀನು ಎಂಟ್ರೆನ್ಸು ನೋಡಿ, ಈ ಥರ ಎಂಟ್ರೆನ್ಸ್ ಬರುತ್ತೆ. ಒಳಗಡೆ ಹೋಗೋದಕ್ಕೆ ಈ ಥರ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ನೋಡಿ. ವಾಕ್ ಮಾಡ್ಕೊ ಹೋಗೋಕೆ ಒಳಗಡೆ ಹಿಂಗೆ ಎಂಟ್ರೆನ್ಸ್ ಇದೆ ಈ ಥರ. ಸುತ್ತಲೂ ಫೆನ್ಸ್ ಹಾಕ್ಸಿದ್ದಾರೆ, ಹಂದಿ ಬರಬಾರ್ದು, ಏನು ಕಾಡು ಪ್ರಾಣಿ ಬರಬಾರ್ದು ಅಂತ ಸುತ್ತಲೂ ಸೋಲಾರ್ ಫೆನ್ಸು. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಸುತ್ತಲೂ ಫೆನ್ಸ್ ಹಾಕಿ ನೀಟಾಗಿ ಇಟ್ಟಿದ್ದಾರೆ. ರೆಡ್ ಮಣ್ಣು, ಮೈನು ರೆಡ್ ಸಾಯಿಲ್, ರೆಡ್ ಮಣ್ಣಿದೆ. Thank you for watching. Next ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.